ನಮಸ್ತೆ. ಸತ್ಯಾಳಮ್ಮ ಜಾನಕಿಯವರು ಮನಸ್ವಿಯನ್ನು ನೋಡಿ ತುಂಬ ಬೇಜಾರು ಮಾಡಿಕೊಂಡ್ರು. ಇಂಥ ಒಳ್ಳೆ ಹುಡುಗಿ ಇಂಥ ಕಷ್ಟದ ಪರಿಸ್ಥಿತಿಗೆ ಯಾಕೆ ಬಂದರು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡ್ರು. ಆಮೇಲೆ ನಿಧಾನವಾಗಿ ಮನಸ್ವಿಗೆ ಸರಿಯಾಗಿ ಬೆಡ್ಶೀಟ್ ಹಾಕಿ AC ತಾಪಮಾನವನ್ನು ಸರಿ ಮಾಡಿ ಬಾಗಿಲನ್ನು ಸ್ವಲ್ಪ ತೆರೆದಿಟ್ಟು ಬೇರೆ ಕೆಲಸಗಳ ನೆನಪಾಗಿ ಅವುಗಳಲ್ಲಿ ಬ್ಯುಸಿಯಾದರು. ಹೊರಗೆ ಹೋಗಿದ್ದ ಸತ್ಯ ಸುಮಾರು 2 ಗಂಟೆಗಳ ನಂತರ ಮನಸ್ವಿಗೆ ಬೇಕಾದ ಎಲ್ಲ ಸಾಮಾನುಗಳನ್ನ ತಂದಳು. ಅಷ್ಟರಲ್ಲಿ ಶಕ್ತಿ ಟ್ಯಾಬ್ಲೆಟ್ಗಳನ್ನ ತಂದು ಮನೆಯಲ್ಲಿಟ್ಟಿದ್ದ. ಸತ್ಯ ಮನೆಗೆ ಬಂದು ಆತುರದಿಂದ ಮನಸ್ವಿನಿ ರೂಮ್ಗೆ ಹೋಗಿ ನೋಡಿದ್ಲು. ಅವಳು ತುಂಬ ಆರಾಮವಾಗಿ ಮಲಗಿದ್ಲು. ಅವಳಿಗೆ ತೊಂದರೆ ಕೊಡಬಾರ್ದಂತ ಹೊರಗೆ ಬಂದು ತಮ್ಮನಿಗೂ ಎಲ್ಲ ವಿಷಯದ ಬಗ್ಗೆ ಎಚ್ಚರಿಕೆ ಕೊಟ್ಟಳು. ಅಮ್ಮ, ನಾವೀಗಲೇ ಮನೆ ಬದಲಾಯಿಸಬೇಕು. ಇಷ್ಟು ಬೇಗ ಹೇಗೆ ಮಗಳೇ? ಇಲ್ಲಿರೋಕ್ಕಾಗಲ್ಲ ಅಮ್ಮ, ಅದಕ್ಕೆ ಬೇಗನೆ ಮನೆ ಬದಲಾಯಿಸೋಕೆ ನೋಡಬೇಕು. ಆದಷ್ಟು ಬೇಗ ಮನೆ ಬದಲಾಯಿಸೋಣ. ನೀನು ನಿನ್ನ ಸಾಮಾನುಗಳನ್ನ ಪ್ಯಾಕ್ ಮಾಡಿ ಇಡು. ಮನೆ ಬದಲಾಯಿಸೋದು ಅನಿವಾರ್ಯ. ನಾನು ನನ್ನ ಫ್ರೆಂಡ್ ಹತ್ರ ಹೇಳಿದ್ದೀನಿ, ಅವ್ರು ಕೆಲವು ಮನೆಗಳ ಬಗ್ಗೆ ಹೇಳಿದ್ದಾರೆ. ನಾನು ಮತ್ತು ಶಕ್ತಿ ಹೋಗಿ ನೋಡ್ಕೊಂಡು ಬರ್ತೀವಿ. ಅಕ್ಕ, ಮನೆ ಬದಲಾಯಿಸೋದು ಅನಿವಾರ್ಯನಾ? ಯಾಕಿಷ್ಟು ತರಾತುರೀಲಿ? ತಮ್ಮನ ಕಡೆ ನೋಡಿದ್ಲು ಸತ್ಯ. ಅದಲ್ಲ ಅಕ್ಕ, ನಾನು ಹೊರಗೆ ಹೋದರೆ ನೀನು ಮತ್ತು ಅಮ್ಮ ಮಾತ್ರ ಇರಬೇಕಾಗುತ್ತೆ. ಸೆಕ್ಯೂರಿಟಿ ವಿಷಯದಲ್ಲಿ ಈ ಮನೆ ಚೆನ್ನಾಗಿದೆ ಅಲ್ವಾ? ಈಗ ನಮ್ಮ ಸೆಕ್ಯೂರಿಟಿಗಿಂತ ಮನಸ್ವಿನಿ ಸೆಕ್ಯೂರಿಟಿ ನಂಗೆ ತುಂಬ ಮುಖ್ಯ. ಅವಳನ್ನು ಅಷ್ಟು ಸುಲಭವಾಗಿ ಬಿಡೋಕ್ಕಾಗಲ್ಲ. ಅವರು ಅವಳ ಹಿಂದೆ ಬಿದ್ದಿದ್ದಾರೆ. ನಿಜವಾಗ್ಲೂ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಅವಳಿಗೆ ಆಗಬಾರ್ದಂಥ ದೊಡ್ಡ ನಷ್ಟ ಆಗಿದೆ. ಅವಳು ತಾನಾಗಿ ಹೇಳೋ ತನಕ ನಾನು ಏನನ್ನೂ ಹೇಳಲ್ಲ. ನನಗೇನೋ ಈ ಎಲ್ಲ ಸಮಸ್ಯೆಗಳಿಂದ ಅವಳನ್ನು ದೂರ ಇಟ್ಟರೇ ಒಳ್ಳೆಯದು ಅಂತ ಅನಿಸುತ್ತೆ. ಜಾನಕಿ ಅವರು ತುಂಬ ಆಲೋಚನೆ ಮಾಡಿ ಒಳ್ಳೆ ಮನೆ ಹುಡುಕು, ಆದರೆ ಒಬ್ಬರೇ ಇರೋ ಥರ ಮನೆ ನೋಡು, ಆ ಮನೆ ಪೂರ್ತಿ ಸುರಕ್ಷಿತವಾಗಿರಬೇಕು ಅಂತ ಹೇಳಿದರು. ನಾನು ಅದೇ ಅಂದ್ಕೊಂಡಿದ್ದೆ, ಅಪಾರ್ಟ್ಮೆಂಟ್ ಬೇಡ ಅಂದ್ಕೊಂಡು ಸತ್ಯ ಒಪ್ಕೊಂಡ್ಳು. ಅಮ್ಮ, ನಂಗೆ ಗೊತ್ತಿರೋ ಹಾಗೆ ಮನಸ್ವಿನಿ ಸಂಜೆ ತನಕ ಹೇಳಲ್ಲ, ನೀನು ಹುಷಾರಾಗಿರು, ನಾನು ಹೋಗಿ ಬರ್ತೀನಿ ಅಂತ ಶಕ್ತಿಯನ್ನು ಕರ್ಕೊಂಡು ಸತ್ಯ ಹೊರಗೆ ಹೋದ್ಲು. ವಿಕ್ರಮ್ ಬಂದಾಗ್ನಿಂದ ಆಫೀಸ್ಗೆ ಹೋಗಿರಲಿಲ್ಲ. ಅವನ ಯೋಚನೆಯೆಲ್ಲ ಅವಳ ಕಂದಮ್ಮನನ್ನು ಹುಡ್ಕೊಂಡು ಹೋಗೋದು ಹೇಗಂತ. ಅವನ ಮನಸ್ಸು ಮೆದುಳು ಎಲ್ಲವೂ ಆ ಹುಡುಗಿಯಿಂದ ತುಂಬಿತ್ತು. ಭಾರತಕ್ಕೆ ಬಂದ ಮೊದಲ ದಿನವೇ ತನ್ನ ಜೀವನ ಹೀಗೆ ಇನ್ನೊಬ್ಬನ ಜೊತೆ ಬೆರೆಯುತ್ತೆ ಅಂತ ಅವನು ಅಂದ್ಕೊಂಡಿರಲಿಲ್ಲ. ಅವನು ಸಂಪೂರ್ಣವಾಗಿ ಪ್ರಜ್ಞೆಗೆ ಬಂದ ಮೇಲೆ ಆ ರಾತ್ರಿ ನಡೆದ ಎಲ್ಲವೂ ಅವನಿಗೆ ನೆನಪಿತ್ತು. ಅವಳು ಹೇಳಿದ ಪ್ರತಿಯೊಂದು ಮಾತು ಅವನಿಗೆ ನೆನಪಿತ್ತು. ಬೇಡ ಕೃಷ್ಣಯ್ಯ, ನೋವಾಗ್ತಿದೆ, ನೀನಂದರೆ ತುಂಬ ಇಷ್ಟ, ನನ್ನ ಬಿಟ್ಟು ಹೋಗಿದೀಯಾ ಅಲ್ವಾ? ಆ ಮಾತುಗಳು ಅವನನ್ನು ಬಿಟ್ಟು ಹೋಗ್ತಿರ್ಲಿಲ್ಲ. ಅವನು ಸಾಮಾನ್ಯವಾಗಿ ಹುಡುಗಿಯರಿಂದ ದೂರ ಇರ್ತಿದ್ದ. ಅವನ ನೋಟದಿಂದಲೇ ತುಂಬ ಹುಡುಗಿಯರು ಅವನ ಹತ್ತಿರ ಬರೋಕೆ ಧೈರ್ಯ ಮಾಡ್ತಿರ್ಲಿಲ್ಲ. ಒಂದು ವೇಳೆ ಯಾರಾದರೂ ಧೈರ್ಯ ಮಾಡಿ ಬಂದರೆ ಅವನು ತುಂಬ ಸೌಮ್ಯವಾಗಿ ಅವರನ್ನ ನಿರಾಕರಿಸ್ತಿದ್ದ. ಆದಷ್ಟು ಅವ್ರಿಗೆ ನೋವಾಗದಂತೆ ನೋಡ್ಕೊಳ್ತಾ ಇದ್ದ. ಯಾಕಂದರೆ ಅವರ ಗೌರವ ತುಂಬ ಮುಖ್ಯ ಅಂತ ಅವನು ಭಾವಿಸ್ತಿದ್ದ. ಅಂಥವನು ಆ ಹುಡುಗಿ ಜೊತೆ ಯಾಕಷ್ಟು ಜೋರಾಗಿ ನಡ್ಕೊಂಡ ಅಂತ ಅವನಿಗೆ ಇವತ್ತಿಗೂ ಅರ್ಥ ಆಗಲಿಲ್ಲ. ಅದಲ್ಲದೆ ಆ ದಿನ ಅವನು ಕುಡಿದಿರಲಿಲ್ಲ. ಅವಳನ್ನು ಹಾಗೆ ಬಿಟ್ಟು ಹೋದಿದ್ದಕ್ಕೆ ಪ್ರತಿಕ್ಷಣ ತನ್ನನ್ನು ತಾನೇ ಬೈಕೊಳ್ತಿದ್ದ. ಅಷ್ಟೊತ್ತಿಗಾಗಲೇ ಆ ಹುಡುಗಿಯನ್ನು ಹುಡುಕಲು ಶುರು ಮಾಡಿ 5 ದಿನಗಳಾಗಿದ್ವು. ಪ್ರತಿದಿನ ರಾಬರ್ಟ್ ಮತ್ತು ವಿನಯರ ಉತ್ತರ ಕೇಳಿ ಕೇಳಿ ಅವನಿಗೆ ತುಂಬ ಬೇಸರ ಆಗಿತ್ತು. ಇಬ್ಬರು ಒಂದೇ ಉತ್ತರ ಹೇಳ್ತಿದ್ರು. ಆಸ್ಪತ್ರೆಗಳಲ್ಲಿ ಅಥವಾ ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಕೇಸ್ ದಾಖಲಾಗಿಲ್ಲ, ಅವಳು ಸಿಕ್ಕಿಲ್ಲ. ತನ್ನ ಬೆಡ್ರೂಮ್ನಲ್ಲಿ ಯೋಚನೆ ಮಾಡ್ಕೊಂಡು ನಿಂತಿದ್ದ ಅವನ ಹತ್ರ ಬಂದು ಒಬ್ಬ ಸೇವಕ ಕೆಳಗೆ ಅವನ ಅಪ್ಪ ಕಾಯ್ತಿದ್ದಾರೆ ಅಂತ ಹೇಳ್ದ. ಇಲ್ಲಿ ತನಕ ಆ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಿದ್ದವನು ಕೆಳಗೆ ಬಂದ. ಕೆಳಗೆ ಕಾಯ್ತಿದ್ದವರ ನೋಡ್ನಕ್ಕು ಅವರ ಮುಂದೆ ಕೂತ್ಕೊಂಡ. ಅಪ್ಪ ಅಮ್ಮ ತುಂಬ ಗಾಬರಿಯಿಂದ, ಏನಾಯಿತು, ಆರೋಗ್ಯ ಚೆನ್ನಾಗಿಲ್ವಾ, ಯಾಕೆ ಆಫೀಸಿಗೆ ಬರ್ತಿಲ್ಲ? CEO ಆಗಿ ಚಾರ್ಜ್ ತಗೊಂಡಾಗಿಂದ ಒಂದು ದಿನವೂ ನೀನು ಬಂದಿಲ್ಲ, ನೀನಿಲ್ಲದಿದ್ದಕ್ಕೆ ಎಲ್ಲ ಡೈರೆಕ್ಟರ್ ಗಲಾಟೆ ಮಾಡ್ತಿದ್ದಾರೆ ಅಂತ ಕೇಳಿದರು. ಹಾಗಾದರೆ ಎಲ್ರಿಗೂ ದುಡ್ಡು ಕೊಟ್ಟು ಕಳಿಸ್ಬಿಡಿ. ಏನು ಮಾತಾಡ್ತಿದ್ದೆ ವಿಕ್ರಮ್ ಅಂತ ಅವನಪ್ಪ ಗಾಬರಿಯಿಂದ ಕೇಳಿದರು. ಅವರೆಲ್ಲ ನಮ್ಮ ಕಂಪನಿ ಶುರುವಾದಾಗಿನಿಂದ ನಮ್ಮ ಜೊತೆ ಇರೋ ಪಾರ್ಟ್ನರ್ಸ್, ನಾವು ಹಾಗೆ ಮಾಡೋಕ್ಕಾಗಲ್ಲ. CEO ಬರ್ತಿಲ್ಲ ಅಂತ ಇವ್ರಿಗೆ ಹಾಗೆ ಮಾಡ್ತಿದ್ದಾರೆ. ನಾನು ಇರೋದ್ರಿಂದ ಇಲ್ಲದೇ ಇರೋದ್ರಿಂದ ಏನಾಗಲ್ಲ, ಅಲ್ಲಿ ಮಾಡಬೇಕಾಗಿರೋ ಕೆಲಸಗಳು ಆಗ್ತಿದೆಯಲ್ಲ. What the hell, ಇಂಥವರೆಲ್ಲ ನಮಗೆ ಬೇಕಿಲ್ಲ. ಕಂಪ್ನಿ ಕೆಲಸ ನಡೀತಿದೆ, ಲಾಭದಲ್ಲಿ ಶೇರ್ ಸಿಗ್ತಿದೆ, ಅವ್ರಿಗೆ ಇನ್ನೇನು ಬೇಕು ಅಂತ ತುಂಬ ಕೋಪದಿಂದ ಹೇಳ್ದ. ಮೊದಲೇ ಬಿಳಿಯಾಗಿದ್ದ ಅವನ ಮುಖ ಕೋಪದಲ್ಲಿ ಕೆಂಪಾಗಿತ್ತು. ಅದಲ್ಲ ಮಗನೇ, ನೀನು ಇಷ್ಟು ದಿನ ಆಫೀಸ್ಗೆ ಹೋಗಿಲ್ಲ ಅಂತ ನಮಗೂ ಗಾಬರಿ ಆಗಿದೆ ಅಂತ ಅವನಮ್ಮ ಗಾಬರಿಯಿಂದ ಹೇಳಿದರು. ಅಮ್ಮ, ನಾನಿನ್ನೂ ಸಣ್ಣ ಹುಡುಗ ಅಲ್ಲ, ಜೀವನಕ್ಕೆ ಸಂಬಂಧಪಟ್ಟ ನಿರ್ಧಾರಗಳನ್ನ ತೆಗೆದುಕೊಳ್ಳುವಷ್ಟು ಮೆಚ್ಯೂರಿಟಿ ನನಗಿದೆ. ಯಾವಾಗ ಏನು ಮಾಡಬೇಕು ಅಂತ ನಂಗೆ ಗೊತ್ತಿದೆ. ಆಮೇಲೆ ಅವರಿಬ್ಬರಿಗೂ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಸರಿ, ಮದುವೆ ಯಾವಾಗ ಮಾಡ್ಕೋತೀಯಾ ಅಂತ ಕೇಳಿದರು. ಆ ಮಾತು ಕೇಳಿದ ತಕ್ಷಣ ಅವನ ಕಣ್ಣು ಮುಂದೆ ಅವನ ಕಂದಮ್ಮನ ಮುಖ ಬಂತು. ಇನ್ನೊಂದು ಸಾರಿ ಈ ವಿಷಯವನ್ನು ನನ್ನ ಹತ್ರ ತರಬೇಡಿ. ನೀವಿಬ್ಬರು ಹೇಗಿದ್ದೀರಾ, ನಿಮ್ಮ ಆರೋಗ್ಯ ಹೇಗಿದೆ, ಗ್ರ್ಯಾನಿ ಗ್ರ್ಯಾಂಡ್ಪಾ ಹೇಗಿದ್ದಾರೆ ಅಂತ ಕೇಳ್ದ. ಅವನು ಕೇಳಿದ ಪ್ರಶ್ನೆಗಳಿಗೆ ಅವರಿಬ್ಬರು ಚೆನ್ನಾಗಿದ್ದಾರೆ ಅಂತ ತಲೆ ಆಡಿಸಿದ್ರು. ಇನ್ನೇನಾದರೂ ಇದೆಯಾ ಅನ್ನೋ ಥರ ನೋಡ್ದ. ಇನ್ನೇನು ಮಾತಾಡಬೇಕು ಅಂತ ಗೊತ್ತಾಗದೆ ಮತ್ತೆ ಬರ್ತೀವಿ ಅಂತ ಅಲ್ಲಿಂದ ಹೊರಟು ಹೋದರು. ವಿಕ್ರಮ್ ಕೋಪದಿಂದ ತನ್ನ ರೂಮಿಗೆ ಹೊರಟು ಹೋದ. ಕಾಲ ಯಾರಿಗೂ ಕಾಯಲ್ಲ, ಅದರ ಕೆಲಸ ಅದು ಮಾಡ್ಕೊಂಡು ಹೋಗುತ್ತೆ. 2 ದಿನಗಳ ನಂತರ ಸತ್ಯ ತನ್ನ ಕಂಪ್ನಿಗೆ ಹತ್ತಿರದಲ್ಲೇ ಇರೋ ಮತ್ತು ತುಂಬ ಸುರಕ್ಷಿತವಾಗಿರೋ ಮನೆ ನೋಡಿ ಬೇಗನೆ ಬದಲಾಯಿಸ್ಬಿಟ್ಲು. ತಾವು ಮನೆ ಬದಲಾಯಿಸುವಾಗ ಪಕ್ಕದ ಮನೆಯವರಿಗೆ ನಾವು ಬೇರೆ ಊರಿಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ಲು. ಆ 2 ದಿನಗಳಲ್ಲಿ ಮನಸ್ವಿನಿ ಸ್ವಲ್ಪ ಚೇತರಿಸ್ಕೊಂಡಿದ್ಲು. ಆದರೆ ಅವಳ ಪ್ರೈವೇಟ್ ಪಾರ್ಟ್ಸ್ ಹತ್ರ ನೋವು ಮಾತ್ರ ಕಡಿಮೆ ಆಗಿರಲಿಲ್ಲ. ಅದು ಯಾಕೆ ಅಂತ ಅವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಯಾರಿಗೆ ಹೇಳಬೇಕು ಅಂತಾನೂ ಗೊತ್ತಾಗ್ತಿರ್ಲಿಲ್ಲ. ಆ ನೋವನ್ನು ಮುಚ್ಚಿಡೋಕೆ ಪ್ರಯತ್ನಿಸಿದ್ರು ಅದು ಅವಳ ಮುಖದಲ್ಲಿ ಗೊತ್ತಾಗ್ತಿತ್ತು. ಅವಳನ್ನು ನೋಡಿ ಸತ್ಯ ಏನಾಗಿದೆ ಅಂತ ತುಂಬ ಸಲ ಕೇಳಿದಾಗ ಮನಸ್ವಿನಿ ಆಮೇಲೆ ಹೇಳಿದ್ಲು. ಸತ್ಯ ತಕ್ಷಣ ಆಸ್ಪತ್ರೆಗೆ ಹೋಗೋಣ ಅಂತ ಮನಸ್ವಿನ ಕರ್ಕೊಂಡು ಹೋದ್ಲು. ಮೊದಲು ಅವಳನ್ನ ಚೆಕ್ ಮಾಡಿದ ಆಸ್ಪತ್ರೆಗೆ ಹೋದರು. ಅವಳ ಮುಖಕ್ಕೆ ಮಾಸ್ಕ್, ಸ್ಕಾರ್ಫ್ ಎಲ್ಲ ಹಾಕ್ಕೊಂಡು ತುಂಬ ಜಾಗ್ರತೆಯಿಂದ ಹೋದ್ಲು. ಅವಳನ್ನು ಪರೀಕ್ಷೆ ಮಾಡಿದ ಡಾಕ್ಟರ್, ನಿಮ್ಮ ಗಂಡ ಹೊರಗಿದ್ದಾರಾ, ಕರೀರಿ ಮಾತಾಡಬೇಕು ಅಂತ ಕೋಪದಿಂದ ಹೇಳಿದರು. ಅದಕ್ಕಿಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ತಕ್ಷಣ ಸತ್ಯ ಅವರಿಲ್ಲ ಅಂತ ಹೇಳಿದ್ಲು. ಹಾಗಾದರೆ ನನಗೆ ಫೋನ್ ಮಾಡೋಕೆ ಹೇಳಿ ಅಥವಾ ನನ್ನ ಬಂದು ಭೇಟಿ ಮಾಡೋಕೆ ಹೇಳಿ. ಇಬ್ಬರಿಗೂ ಅವಳು ಯಾಕೆ ಹಾಗೆ ಹೇಳಿದಾಳೆ ಅರ್ಥ ಆಗಲಿಲ್ಲ. ಯಾಕೆ ಅಂತ ಗಾಬರಿಯಿಂದ ಕೇಳಿದರು. ಅವರು ತುಂಬ ತಪ್ಪಾಗಿ ನಡ್ಕೊಂಡಿದ್ದಾರೆ, ನೀವು ನೋಡಿದರೆ ತುಂಬ ಮೃದುವಾಗಿದ್ದೀರಿ, ಅದಕ್ಕೆ ಹೇಳಿದೆ, ಅವರಿದ್ದರೆ ಕರೀರಿ ಮಾತಾಡ್ತೀನಿ ಅಂದ. ತಕ್ಷಣ ಸತ್ಯ, ನಮ್ಮಣ್ಣ ಹೊರಗೋಗಿದ್ದಾರೆ, ನಾನು ಅವನ ತಂಗಿ, ನಾನು ಹೇಳ್ತೀನಿ ಅಂತ ಹೇಳಿ ಆ ಡಾಕ್ಟರ್ಗೆ ಅರ್ಥ ಮಾಡಿಸಿದ್ಲು. ಹೆಂಡತಿಯನ್ನು ಹೀಗೂ ನಡೆಸ್ತಾರಾ?
ಸ್ವಲ್ಪನೂ ಸೆನ್ಸಿಟಿವಿಟಿ ಇಲ್ಲದ ಇಡಿಯಟ್. ಮೊದಲ ಬಾರಿ ಅಂದಮೇಲೆ ಎಷ್ಟು ಮೃದುವಾಗಿರಬೇಕು. ಮದುವೆಯಾಗಿ ಎಷ್ಟು ದಿನ ಆಯಿತು ಅಂತ ಕೇಳಿದರು. ಮನಸ್ವಿನಿ ಗಾಬರಿಯಿಂದ ನೋಡಿದ್ಲು. ಒಂದು ವಾರ ಆಯಿತು ಅಂತ ಸತ್ಯ ತಕ್ಷಣ ಹೇಳಿದ್ಲು. ಸ್ವಲ್ಪ ಮೃದುವಾಗಿ ನಡೆದುಕೊಳ್ಳಿ ಅಂತ ಹೇಳಿ ಅಂತ ಮನಸ್ವಿ ಕಡೆ ನೋಡುತ್ತಾ ಡಾಕ್ಟರ್ ಹೇಳಿದರು. ನೀವಿನ್ನು ಸ್ವಲ್ಪ ಆರೋಗ್ಯಕರ ಆಹಾರ ತಿಂದು ಸ್ವಲ್ಪ ತೂಕ ಹೆಚ್ಚಿಸ್ಕೊಳ್ಬೇಕು. ನಿಮ್ಮ ಗಂಡ ತುಂಬ ಸ್ಟ್ರಾಂಗ್ ವ್ಯಕ್ತಿನಾ ಅಂತ ಅವಳನ್ನ ನೋಡ್ತಾ ಕೇಳಿದ್ರು. ಹೈಟು ಮತ್ತು ತೂಕ ಸರಿಯಾಗಿರ್ತಾರೆ, ಮೃಗದ ಹಾಗೆ ಅಂತ ಸತ್ಯ ಕೋಪದಿಂದ ಹೇಳಿದ್ಲು. ಏನಿದು, ಅವಳನ್ನ ಕೇಳಿದರೆ ನೀನು ಯಾಕೆ ಉತ್ತರ ಹೇಳ್ತಿದ್ಯಾ ಅಂತ ಅನುಮಾನದಿಂದ ನೋಡಿದ್ರು. ಅಂದರೆ ನಮ್ಮ ಅತ್ತಿಗೆ ಅಂದರೆ ನನಗೆ ತುಂಬ ಇಷ್ಟ, ಅವಳಿಗೆ ನೋವಿದೆ ಅಂತ ನಾನು ಹೇಳ್ತಿದ್ದೀನಿ, ನಮ್ಮಲ್ಲಿ ಯಾವುದೇ ರಹಸ್ಯಗಳಿರಲ್ಲ ಅಂತ ಸತ್ಯ ಹೇಳಿದ್ಲು. ನಿಜಾನಾ ಅನ್ನೋ ಥರ ಮನಸ್ವಿನಿಯ ಕಡೆ ನೋಡಿದ್ರು. ಅವಳು ಹೌದು ಅನ್ನೋ ಥರ ತಲೆ ಆಡಿಸಿದ್ಲು. ಅವಳಿಗೆ ನೋವು ಕಡಿಮೆಯಾಗೋಕೆ ಮಾತ್ರೆ ಮತ್ತು ಕ್ರೀಮ್ ಕೊಟ್ಟು ಒಂದು ವಾರ ದೂರ ಇರಿ ಅಂತ ಹೇಳಿದರು. ಹೊರಗೆ ಬರುವಾಗ ಮನಸ್ವಿನಿಗೆ ಅಳು ಬಂದಿತ್ತು. ಅವಳನ್ನು ಸಮಾಧಾನ ಮಾಡೋದು ಕಷ್ಟವಾಗಿತ್ತು. ನಿಜವಾಗಿ ಏನಾಗಿದೆ ಅಂತ ಅವಳು ಹೇಳೋ ತನಕ ಕೇಳಬಾರ್ದು ಅಂತ ಸತ್ಯ ಅಂದುಕೊಂಡ್ಳು. ತುಂಬ ಹೊತ್ತು ಯಾರೂ ಮಾತಾಡಲಿಲ್ಲ. ಮನಸ್ವಿನಿಗೆ ಡಾಕ್ಟರ್ ಹೇಳಿದ ಮಾತುಗಳೇ ನೆನಪಾಗ್ತಾ ಇತ್ತು. ಆಸ್ಪತ್ರೆಯಲ್ಲಿ ಡಾಕ್ಟರ್ಗೆ ಒಂದು ಮೀಟಿಂಗ್ ಇತ್ತು. ಅವಳನ್ನ ಚೆಕ್ ಮಾಡಿದ ಡಾಕ್ಟರ್ ಅದನ್ನು ಅಟೆಂಡ್ ಮಾಡೋಕೆ ಹೋದರು. ಬಂದಾಗಿನಿಂದ ಕಿರಿಕಿರಿಯಾಗಿದ್ದ ಆ ಡಾಕ್ಟರ್ನ ನೋಡಿ ಪಕ್ಕದ ಡಾಕ್ಟರ್ ಏನಾಗಿದೆ ಅಂತ ಕೇಳಿದರು. ದಿನೇ ದಿನೇ ಮನುಷ್ಯತ್ವ ಅನ್ನೋದೇ ಇಲ್ಲದಂಗೆ ಆಗ್ತಿದೆ. ಮದುವೆ ಆಗಿರೋ ಹೆಂಡತಿ ಹತ್ರನೂ ಸೆನ್ಸಿಟಿವಿಟಿ ಇಲ್ಲ. ಏನಾಯಿತು ಹೇಳಿ ಡಾಕ್ಟರ್? 4 ದಿನದಿಂದ ಒಂದು ಕೇಸ್ ನೋಡಿದೆ. ಮದುವೆ ಆಗಿ ಒಂದು ವಾರ ಆಗಿತ್ತು. ಮೊದಲ ರಾತ್ರಿ ತುಂಬ ಕಷ್ಟ ಕೊಟ್ಟಿದ್ದಾನೆ. ಈಗ ಅದೇ ಕೇಸ್ ನೋವಿದೆ ಅಂತ ಬಂದಿದ್ದಾರೆ. ಅರೆ, ಹುಡುಗಿಯರ ಹತ್ರ ಮೃದುವಾಗಿರಬೇಕು ಅಂತ ಗೊತ್ತಿಲ್ವಾ? ರಾಕ್ಷಸನ ಥರ ನಡ್ಕೊಂಡಿದ್ದಾನೆ. ಅದಲ್ಲದೆ ಅವನು ಬರದೆ ಅವನ ತಂಗಿಯನ್ನು ಕಳಿಸಿದ್ದಾನೆ. ಅವನು ಬಂದಿದ್ರೆ ಹೇಳ್ತಿದ್ದೆ ಆ ಈಡಿಯಟ್ಗೆ. ಬಿಡಿ, ಆರಾಮಾಗಿರಿ, ಇಂಥದ್ದೆಲ್ಲ ಮೆಡಿಕಲ್ ಫೀಲ್ಡ್ನಲ್ಲಿ ತುಂಬ ಸಾಮಾನ್ಯ ಅಂತ ಇಬ್ಬರು ಮಾತಾಡ್ತಾ ಮುಂದೆ ಹೋಗಿ ಕೂತ್ಕೊಂಡ್ರು. ಆದರೆ ಅವರ ಹಿಂದೆ ಕುಳಿತಿದ್ದ ಡಾಕ್ಟರ್ ಮಾತ್ರ ಇದನ್ನು ಸಾಮಾನ್ಯ ಅಂತ ತೆಗೆದುಕೊಳ್ಳೋಕ್ಕಾಗಲಿಲ್ಲ. ಅವನಿಗೇನೋ ನಡೀತಿದೆ ಅಂತ ಅನ್ನಿಸ್ತು. 4 ದಿನದ ಹಿಂದೆ ತನ್ನನ್ನು ಭೇಟಿಯಾದ ಇಬ್ಬರು ಹುಡುಗಿಯರು ನೆನಪಿಗೆ ಬಂದರು. ಅವರೇನ ಇವರು ಅಂತ ಅನ್ನಿಸ್ತು. ಯಾಕಂದರೆ ಆ ದಿನ ಇದೇ ಡಾಕ್ಟರ್ ಹತ್ರ ಅವರು ಒಂದು ರಿಪೋರ್ಟ್ ಮರೆತಿದ್ರು. ಆಗ ತಾನು ಆ ಡಾಕ್ಟರ್ ಕ್ಯಾಬಿನ್ನಲ್ಲಿ ಇದ್ದನು. ಬಂದಿದ್ದ ಹುಡುಗಿ ಅವಸರದಲ್ಲಿ ಒಂದು ರಿಪೋರ್ಟ್ ಮರೆತಾಗ ಡಾಕ್ಟರ್ ಅವಳನ್ನ ಕರೀರಿ ಅಂತ ಹೇಳಿದಾಗ ನಾನು ಹೋಗ್ತಿದ್ದೀನಿ, ನಾನೇ ಕೊಡ್ತೀನಿ ಅಂತ ಅದನ್ನು ತೆಗೆದುಕೊಂಡು ಅವರ ಹಿಂದೆ ಬಂದಿದ್ದ. ಆದರೆ ಅಷ್ಟೊತ್ತಿಗೆ ಅವರ ರೂಮ್ನಲ್ಲಿ ಯಾರೋ ಇರೋದು, ಆ ಹುಡುಗಿಯನ್ನು ಹೊರಗೆ ಕರ್ಕೊಂಡು ಬರೋದು, ಆಮೇಲೆ ಅವರು ಗಾಬರಿಯಿಂದ ಹೋಗೋದು, ಇದೆಲ್ಲ ನೆನಪಾಗಿ ಅವನ ಯೋಚನೆಯಲ್ಲಿ ಆ ದಿನ ಹೋದ ಇಬ್ಬರು ಹುಡುಗಿಯರೇ ಬರ್ತಾ ಇದ್ರು. ಅಷ್ಟರಲ್ಲಿ ಯಾರೋ ಬಂದು ಅವನನ್ನು ಮಾತಾಡಿಸ್ದಾಗ ಯೋಚನೆಯಿಂದ ಹೊರಗೆ ಬಂದು ಮೀಟಿಂಗ್ಗೆ ಹಾಜರಾದ. ಕತೆ ಮುಂದುವರಿಯುತ್ತೆ. Thank you.